Hello everyone, welcome back to my YouTube channel. So ನಾನು ನಿಮಗೆ ಇವತ್ತು ಎರಡು work from home job update ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಯಾರೆಲ್ಲ ಅಪ್ಲೈ ಮಾಡ್ಬೋದು ಮತ್ತು ಹೆಂಗೆ ಅಪ್ಲೈ ಮಾಡೋದು ಅಂತ ಎಲ್ಲ ಹೇಳ್ಬಿಟ್ಟು. ಸೊ ಎಲ್ಲರೂ ವೀಡಿಯೋನ ಕೊನೆವರೆಗೂ ನೋಡಿ. ಮತ್ತು ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀಡಿರೋಕ್ಕೂ ಶೇರ್ ಮಾಡಿ. ನಾನು ಈ ಚಾನಲ್ನಲ್ಲಿ ಯಾವುದೇ ರೀತಿ ಜಾಬ್ ಅಪ್ಡೇಟ್ ಇನ್ಫಾರ್ಮೇಷನ್ ಕೊಟ್ಟರು ಇದು ಪಬ್ಲಿಕ್ಲಿ ಅವೈಲೇಬಲ್ ವೆಬ್ಸೈಟಿಂದ ತೊಗೊಂಡು ಇನ್ಫಾರ್ಮೇಷನ್ ಕೊಡ್ತಾ ಇರೋದು. ಸೊ ನೀವು ಒಂದ್ಸಲ ವೆರಿಫೈ ಮಾಡಿ ಬಿಫೋರ್ ಅಪ್ಲೈಯಿಂಗ್ the job ಅಂತ ಹೇಳ್ತೀನಿ. ಸೊ ಇದು ಓನ್ಲಿ ಫಾರ್ ಎಜುಕೇಷನ್ ಪರ್ಪಸ್ ಆಗಿರುತ್ತೆ ಮತ್ತು ಇದು ವೆರಿಫೈಡ್ ಜಾಬ್ ಅಪ್ಡೇಟ್ ಕೂಡ ಆಗಿರುತ್ತೆ. ನೀವು ನೀವು ನಿಮ್ಮದೇ ಆದ ಓನ್ ರಿಸರ್ಚ್ ಕೂಡ ಮಾಡಿ ಕೂಡ ಅಪ್ಲೈ ಮಾಡಿ. ಯಾರೇ ಜಾಬ್ ಅಪ್ಡೇಟ್ ಕೊಟ್ಟರು ರಿಕ್ರೂಟ್ಮೆಂಟ್ ಪ್ರೊಸೆಸಲ್ಲಿ ಯಾರನ್ನೇ ಒಂದು ರೂಪಾಯಿ ಕೇಳಿದ್ರು ಕೂಡ ಯಾರಿಗೂ ಪೇ ಮಾಡಬೇಡಿ. ಸೊ ಇಷ್ಟು ಹೇಳ್ತಾ ವಿಡಿಯೋದಲ್ಲಿ ಮುಂದೆ ಹೋಗೋಣ. ಅದಕ್ಕೂ ಮುಂಚೆ ನಿಮಗೆ ಏನಾದ್ರು ಗೌರ್ಮೆಂಟ್ ಜಾಬ್ಗೆ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಿದ್ರೆ, ನಿಮಗೆ ಗೌರ್ಮೆಂಟ್ ಜಾಬ್ ಅಪ್ಡೇಟ್ಸ್ ಬೇಕು ಅಂತ ಅಂದರೆ ಕನ್ನಡದಲ್ಲಿ ನಮ್ಮದು ರ್ಯಾಂಕಿಂಗ್ ಬ್ಯಾಂಕ್ ಅಂತ ಒಂದು ನ್ಯೂ ಯೂಟ್ಯೂಬ್ ಚಾನಲ್ ಇದೆ. ನಾನು ಅದನ್ನ ಚಾನಲ್ದು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಲಿಂಕ್ನ. ಇಂಟ್ರೆಸ್ಟ್ ಇರೋರೆಲ್ಲ ಚಾನಲ್ಗೂ ಸಬ್ಸ್ಕ್ರೈಬ್ ಆಗಿ ಮತ್ತು ಲೇಟೆಸ್ಟ್ ಗೌರ್ಮೆಂಟ್ ಜಾಬ್ ಅಪ್ಡೇಟ್ ಬಗ್ಗೆ ಇನ್ಫಾರ್ಮೇಷನ್ ಕೂಡ ಕೊಡ್ತಿರ್ತೀವಿ. ಸೊ ಈಗ ವಿಡಿಯೋದಲ್ಲಿ ಮುಂದೆ ಹೋಗಿ work from home job update ನೋಡೋಣ. ಫಸ್ಟ್ ಕಂಪ್ನಿ ಬಂದುಬಿಟ್ಟು Cognizant ಅವರು. ಇವರು ಏನು ಕಸ್ಟಮರ್ ಸರ್ವಿಸ್ ಪಿ ಆರ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಇದು ರಿಮೋಟ್ ಪೊಸಿಷನ್ ಆಗಿರುತ್ತೆ ಮತ್ತು ಫುಲ್ ಟೈಮ್ ರೋಲ್ಗೆ ಇವರು ಹೈಯರ್ ಮಾಡ್ತಾ ಇರೋದು ಬಂದಿರೋದು ಇದು. ಸೊ ಇದು ಅಬ್ ಸಮ್ಮರಿ ನೋಡೋದಾದರೆ, "We are seeking dedicated customer service professional" ಅಂತ ಹೇಳ್ತಿದ್ದಾರೆ. So ideal candidate will excel in managing customer interaction ಅಂತೆ and travel arrangement, utilise their proficiency in M S Excel. ಅಂದರೆ ಟ್ರಾವೆಲ್ ಅರೇಂಜ್ಮೆಂಟ್ ಇರುತ್ತಲ್ಲ, ಹಿಂಗೆ ಸಿ ಇ ಒಗಳ್ದು ಎಲ್ಲ ಟ್ರಾವೆಲ್ ಮಾಡ್ತಾ ಇರ್ತಾರಲ್ಲ, ಸೊ ಅವ್ರದ್ದೆಲ್ಲ ಅರೇಂಜ್ಮೆಂಟ್ ನೋಡ್ಕೊಳ್ಳೋದು ಮತ್ತು ಅದನ್ನೆಲ್ಲ ಅಪ್ಡೇಟ್ ಮಾಡೋದು ಎಕ್ಸೆಲಲ್ಲಿ ನಮ್ಮ ಜವಾಬ್ದಾರಿ ಆಗಿರುತ್ತೆ ಅಂದರೆ ಈ ರೋಲ್ದು. This is work from home opportunity position required to adaptability to rotational shift. ಇದೊಂದು ರೊಟೇಷನಲ್ ಶಿಫ್ಟ್ ಆಗಿರುತ್ತೆ, ಅಂದರೆ ನೈಟ್ ಶಿಫ್ಟ್ ಎಲ್ಲ ಕೂಡ ಮಾಡಬೇಕಾಗಿರುತ್ತೆ ಇದರಲ್ಲಿ. ಮತ್ತು ensuring seamless service delivery, experience in reservation system is plus ಅಂತ ಹೇಳಿದ್ದಾರೆ, ಬಟ್ not mandatory. So ನಿಮ್ಗೆ ಏನಾದರೂ ರಿಸರ್ವೇಷನ್ ಬಗ್ಗೆ ಗೊತ್ತಿದೆ, ಹೋಟೆಲ್ ರಿಸರ್ವೇಷನ್ ಮಾಡೋದು ಹೆಂಗೆ, ಟಿಕೆಟ್ ರಿಸರ್ವೇಷನ್ ಮಾಡೋದು ಹೆಂಗೆ ಅಂತ ಗೊತ್ತಿದೆ, ಪ್ಲಸ್ ಅಂತ ಕೂಡ ಹೇಳಿದ್ದಾರೆ. ಇನ್ನು ರೋಲ್ಸ್ ಆ್ಯಂಡ್ ರೆಸ್ಪಾನ್ಸಿಬಿಲಿಟೀಸ್ ಏನು ಇದು, ಡೇ ಟು ಡೇ ಆ್ಯಕ್ಟಿವಿಟೀಸ್ ಏನು ಮಾಡ್ತೀವಿ ಈ ರೋಲಲ್ಲಿ ಅಂದರೆ, provide exceptional customer service by addressing enquiry and resolving issue effectively. ಅಂತಂದರೆ ಕಸ್ಟಮರ್ಸ್ ಏನಾದ್ರು ಇಶ್ಯೂಸ್ ಬಂದರೆ ಅವ್ರಿಗೆ ಅಡ್ರೆಸ್ ಮಾಡಿ ನಾವು ಸೊಲ್ಯೂಷನ್ ಕೂಡ ಕೊಡಬೇಕಾಗಿರುತ್ತೆ. Manage travel arrangements and booking, ensuring accuracy in and customer satisfaction. ಅಂತಂದರೆ ಟ್ರಾವೆಲ್ ಅರೇಂಜ್ಮೆಂಟ್ ಏನಾರು ಇದ್ದರೆ, ಬುಕ್ಕಿಂಗ್ ಏನಾದರೂ ಇದ್ದರೆ ನಾವು ನೋಡ್ಕೋಬೇಕಾಗಿರುತ್ತೆ. Utilise M S Excel to maintain and analyse customer data for improved service delivery. ಅಂತಂದರೆ ಕಸ್ಟಮರ್ ಸರ್ವಿಸ್ ಇಂಪ್ರೂವ್ ಮಾಡೋಕ್ಕೆ ಎಮ್ ಎಸ್ ಎಕ್ಸೆಲ್ ಕೂಡ ನಾವು ಅಪ್ಡೇಟ್ ಮಾಡ್ತಾ ಇರಬೇಕಾಗುತ್ತೆ ಡೇಟಾನ ಇಲ್ಲಿ.
ಮತ್ತು ಇಲ್ಲಿ collaborate with the team members to enhance service process and customer experience ಅಂತ ಅಂದರೆ ಬೇರೆ ಬೇರೆ ಟೀಮ್ ಮೆಂಬರ್ ಜೊತೆನೂ ಕೂಡ ಮಾತಾಡಿಕೊಂಡು ನಾವು ಕಸ್ಟಮರ್ ಸರ್ವಿಸ್ನ ಅಟ್ ಮ್ಯಾಕ್ಸಿಮಮ್ ಎಷ್ಟು ಬೆಸ್ಟಾಗಿ ಕೊಡೋಕ್ಕೆ ಸಾಧ್ಯ ಅಷ್ಟು ಇದಾಗಿ ಕೊಡಬೇಕಾಗಿರುತ್ತೆ. ಏಕೆಂದರೆ ಕಸ್ಟಮರ್ ಸಪೋರ್ಟ್ ಅನ್ನೋದೇ first line of contact between clients and company ಆಗಿರುತ್ತೆ. ಸೊ ಅದಕ್ಕೆ ನಾವು ಬೆಸ್ಟ್ ಸರ್ವಿಸ್ ಕೂಡ ಅವ್ರಿಗೆ ಕೊಡಬೇಕಾಗಿರುತ್ತೆ ಇಲ್ಲಿ. ಮತ್ತು ಇಲ್ಲಿ ರೊಟೇಷ್ನಲ್ ಶಿಫ್ಟ್ ಇರುತ್ತೆ. ಸೊ ಅದಕ್ಕೆ ಓಕೆ ಥರ ಇರಬೇಕು ನೀವು. Communicate effectively with the customer to understand the needs ಅಂತೆ. ಸೊ ಅವ್ರದ್ದೇನಾದರೂ ಪ್ರಾಬ್ಲಮ್ ಇದ್ದರೆ ಅಥವಾ ಏನಾದರೂ ಕಾಲ್ ಮಾಡಿದ್ರೆ ಅವ್ರ ಜೊತೆ ಚೆನ್ನಾಗಿ ಮಾತಾಡಬೇಕು, ಅವ್ರಿಗೆ ಅರ್ಥ ಆಗಬೇಕು. ಅಟ್ಲೀಸ್ಟು ಅವ್ರ ಅರ್ಥ ಅವ್ರು ಹೇಳಿದ್ದು ಕೂಡ ನಾವು ಅರ್ಥ ಮಾಡ್ಕೊಳ್ಳೋಷ್ಟು ಪೇಷನ್ಸ್ ಇರಬೇಕು ಅಂತ ಕೂಡ ಹೇಳಿದ್ದಾರೆ. ಮತ್ತು monitor and update reservation system, ensuring all the information is correct and accurate. ಅಂತಂದರೆ ಏನೋ ಹೋಟೆಲ್ ಬುಕ್ಕಿಂಗ್ ಮಾಡ್ತಾ ಇರ್ತೀವಿ ಅಂದ್ಕೊಳ್ಳಿ, ಸೊ ಅದರಲ್ಲೆಲ್ಲ ಕರೆಕ್ಟಾಗಿ ನಮ್ಮ ಡೀಟೇಲ್ಸ್ ಕೊಟ್ಟಿದ್ದೀವ, ರಿಕ್ವೈರ್ಡು ಏನೇನು ಡಾಕ್ಯುಮೆಂಟ್ಸ್ ಇದೆ ಅದೆಲ್ಲ ಕೊಟ್ಟಿದ್ದೀವ ಅನ್ನೋದು ಕೂಡ ನಾವು ಮಾನಿಟರ್ ಮಾಡಬೇಕಾಗಿರುತ್ತೆ ಇಲ್ಲಿ. Assist in developing strategy to enhance customer retention and loyalty ಅಂತಂದರೆ ಕಸ್ಟಮರ್ಸ್ದು ಲಾಯಲಿಟಿ ಅಂತ ಅಂದರೆ ಅವ್ರದ್ದು ನಂಬಿಕೆನ ಗಳಿಸ್ಕೋಬೇಕಾಗಿರುತ್ತೆ. ಸೊ ಹಂಗಾಗಿ ನಾವು ಅವ್ರಿಗೆ ಸರ್ವಿಸ್ ಕೂಡ ಮಾಡಬೇಕಾಗಿರುತ್ತೆ ಇಲ್ಲಿ. ಇಲ್ಲಿ ಸಪೋರ್ಟ್ ಟೀಮ್ ಇನಿಷಿಯೇಟಿವ್ ಮತ್ತು ಇಲ್ಲಿ ಇಂಪ್ರೂವಿಂಗ್ ಆಪರೇಷನಲ್ ಮತ್ತು ಸರ್ವಿಸ್ ಎಕ್ಸಲೆನ್ಸ್ ಕೂಡ ಇಂಪ್ರೂವ್ ಮಾಡೋಕ್ಕೆ ನಾವು ವರ್ಕ್ ಮಾಡಬೇಕು ಅಂತ ಹೇಳಿದ್ದಾರೆ. Stay informed about the industry trends and best practice to continuous improve service delivery ಅಂತಂದರೆ ಒಂದಕ್ಕೇ ಸ್ಟಿಕ್ ಆನ್ ಆಗಬಾರ್ದು. ಸೊ ಎವಾಲ್ವ್ ಆಗ್ದಂಗೆ ಅಂತ ಅಂದರೆ ಟ್ರೆಂಡ್ ಎವಾಲ್ವ್ ಆದಂಗೆ ನಾವು ಕೂಡ ನಮ್ಮ ಸ್ಕಿಲ್ಸ್ನ ಅಪ್ಗ್ರೇಡ್ ಮಾಡ್ಕೋಬೇಕು ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಇನ್ನು ಕ್ವಾಲಿಫಿಕೇಷನ್ ನೋಡೋದಾದರೆ ಇದಕ್ಕೆ ಏನು ಕ್ವಾಲಿಫಿಕೇಷನ್ ಬೇಕು ಅಂತಂದರೆ demonstrate strong service skills to focus travel management ಅಲ್ಲಿ ನಾಲೆಜ್ ಇರಬೇಕು ಅಂತ ಹೇಳಿದ್ದಾರೆ. ಮತ್ತು M S Excel for data management and analysis ಅಂದರೆ ಎಕ್ಸೆಲ್ ಬೇಕು ಬೇಕೇ ಬೇಕಾಗಿರುತ್ತೆ ಇಲ್ಲಿ ಎಕ್ಸೆಲ್ಲು ಡೇಟಾ ಅನಾಲಿಸಿಸ್ ಮಾಡೋಕ್ಕೆ ಎಲ್ಲ ಕೂಡ. ಮತ್ತು ಇಲ್ಲಿ possess experience in reservation system enhancing the service capabilities ಅಂತಂದರೆ ರಿಸರ್ವೇಷನ್ ಇದ್ರ ಬಗ್ಗೆ ನಾಲೆಜ್ ಇದ್ದರೆ ಬೆನಿಫಿಟೆಡ್ ಬಟ್ not mandatory ಕೂಡ ಹೌದು. ಮತ್ತು ಇಲ್ಲಿ ರೊಟೇಷನಲ್ ಶಿಫ್ಟ್ ಇರಬೇಕು ಮತ್ತು ಕಸ್ಟಮರ್ ಸಪೋರ್ಟು ಆಗಿ ವರ್ಕ್ ಮಾಡೋಕ್ಕೆ ರೆಡಿ ಕೂಡ ಇರಬೇಕು ಅಂತ ಹೇಳಿದ್ದಾರೆ. ಮತ್ತು ಕಮ್ಯುನಿಕೇಷನ್ಸ್ ಕೂಡ ಮ್ಯಾಂಡೇಟರಿ ಕೂಡ ಇದೆ ಇಲ್ಲಿ. ಇದು workfromhome ಆಗಿರುತ್ತೆ. ಸೊ ಇಂಡಿಪೆಂಡೆಂಟಾಗಿ ವರ್ಕ್ ಮಾಡೋಕ್ಕೂ ಕೂಡ ರೆಡಿ ಇರಬೇಕು. ಮತ್ತು ಇಲ್ಲಿ ಇಷ್ಟು ಕೇಳಿದರೆ ಸರ್ಟಿಫೈಡ್ ಕಸ್ಟಮರ್ ಸರ್ವಿಸ್ ಪ್ರೊಫೆಷ್ನಲ್ ಅಂತ ಅಂದರೆ ರಿಕ್ವೈರ್ಡ್ ಏನಿಲ್ಲ, ಬಟ್ ಇದ್ದರೆ ಬೆನಿಫಿಟೆಡ್ ಅಂತ ಕೂಡ ಹೇಳಿದ್ದಾರೆ. ಮತ್ತು ಎಮ್ ಎಸ್ ಎಕ್ಸೆಲಲ್ಲಿ ನಾಲೆಜ್ ಇದ್ದರೆ ಅಂತಂದರೆ ಸರ್ಟಿಫಿಕೇಷನ್ ಇದ್ದರೆ ಓಕೆ ಅಂತ. ನಾನು ಈ ಜಾಬ್ಗೆ ಹೆಂಗೆ ಅಪ್ಲೈ ಮಾಡೋದು ಅಂತಲೂ ವೀಡಿಯೋದಲ್ಲಿ ತೋರಿಸಿದ್ದೀನಿ ಮತ್ತು ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇಂಟ್ರೆಸ್ಟ್ ಇರೋರೆಲ್ಲ ನೋಡಿಕೊಂಡು ಅಪ್ಲೈ ಮಾಡಿ. ಇವಾಗ ಸೆಕೆಂಡ್ ಜಾಬ್ ನೋಡೋಣ.
ಸೊ ನಿಮಗೆ ಕೊಟ್ಟಿರೋ ಲಿಂಕ್ನ ಕ್ಲಿಕ್ ಮಾಡಿದ್ರೆ ಈ ಪೇಜು ಕರ್ಕೊಂಡು ಹೋಗುತ್ತೆ ನೋಡಿ. P E customer service Cognizant, no travel required, like nineteen ನಿನ್ನೆ ಅಷ್ಟೇ ಪೋಸ್ಟಿಂಗ್ ಇದು ಓಪನಿಂಗ್ ಆಗಿರೋದು. ವರ್ಕ್ ಮಾಡಲ್ ಬಂದ್ಬಿಟ್ಟು workfromhome. ಬೇಕಂದ್ರೆ ಡಿಸ್ಕ್ರಿಪ್ಷನ್ ಎಲ್ಲ ನೋಡ್ಕೊಂಡು ಒಂದ್ಸಲ ಅಪ್ಲೈ ಕೊಡಿ, ಇಲ್ಲ ಅಂತಂದರೆ ಒಂದ್ಸಲ ವೀಡಿಯೋ ಕೂಡ ಕೇಳಿಸ್ಕೊಬೋದು. ಇಲ್ಲಾಂದರೆ ಡಿಸ್ಕ್ರಿಪ್ಷನ್ ಓದೋಕ್ಕಾಗಲ್ಲ ಅಂತ ಅಂದರೆ ಇಲ್ಲಿ ಅಪ್ಲೈ now ಅಂತ ಕೊಡಬೇಕಾಗುತ್ತೆ. ಸೊ ಅಪ್ಲೈ now ಕೊಟ್ಟಾದಮೇಲೆ ನಮಗೆ ಸೊ ಇಲ್ಲಿ ಕೊಟ್ಟಾಗ ಇಲ್ಲಿ ಸೆಲೆಕ್ಟ್ ಲ್ಯಾಂಗ್ವೇಜ್ ಅಂತ ಇರುತ್ತೆ, ಇಂಗ್ಲೀಷ್ನೇ ಸೆಲೆಕ್ಟ್ ಮಾಡ್ಕೋಬೋದು ಮೇ ಬಿ. ನೆಕ್ಸ್ಟ್ ಇಲ್ಲಿ I confirm ಅಂತ ಕೊಟ್ಬಿಟ್ಟು ನೆಕ್ಸ್ಟ್ ಕ್ಲಿಕ್ ಮಾಡಬೇಕು. ಸೊ ಇಲ್ಲಿ ಲಾಗಿನ್ ಆಗಬೇಕು ನಾವು. ಯೂಸರ್ ನೇಮು, ನೀವೇನಾದ್ರು ಫಸ್ಟ್ ಟೈಮ್ ಯೂಸರ್ ಆಗಿದ್ರೆ ನ್ಯೂ ಯೂಸರ್ ಹಾಕಿ. ನೀವು ಆಲ್ರೆಡಿ ಅಕೌಂಟ್ ಇದ್ದರೆ ಬೇಕಾದ್ರೆ ಲಾಗಿನ್ ಆಗ್ಬೋದು. ಸೊ ಇಲ್ಲಿ ನ್ಯೂ ಯೂಸರೇ ಕೊಡೋಣ ನಾವು. ನ್ಯೂ ಯೂಸರ್ ಕೊಟ್ಟಾಗ ಇಲ್ಲಿ ಯೂಸರ್ ನೇಮು, ಪಾಸ್ವರ್ಡು, ಪಾ ಏನು ಇಮೇಲ್ ಅಡ್ರೆಸ್ ಕೂಡ ಕೊಡಬೇಕು. ಮತ್ತು ರೀ ಎಂಟರ್ ಇಮೇಲ್ ಅಡ್ರೆಸ್ ಕೊಟ್ಟು ನೆಕ್ಸ್ಟು ಲಾಗಿನ್ ಆಗಬೇಕಾಗಿರುತ್ತೆ. ಸೊ ಲಾಗಿನ್ ಆದಾಗ ಇಲ್ಲಿ ನಮ್ಮ ರೆಸ್ಯೂಮೆನ ಅಪ್ಲೋಡ್ ಮಾಡೋಕ್ಕೆ ಕೇಳ್ತಿದ್ದಾರೆ. So I don't want to upload resume, ಇಲ್ಲ I want to upload resume, ಇದು ಮ್ಯಾಂಡೇಟರಿ ಇದೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗಿರುತ್ತೆ. I want to upload resume, ಅದ್ರ ಮೇಲೆ ನೆಕ್ಸ್ಟು ಚೂಸ್ ಮಾಡಿ ಫೈಲ್ನ. ಇಲ್ಲಿ ನಿಮ್ಮದು ಡ್ರೈವಲ್ಲಿ ಇರುತ್ತಲ್ಲ, ಅದನ್ನ ತಗೊಂಡು ಅಲ್ಲಿ ಅಪ್ಲೋಡ್ ಮಾಡಬೇಕು. ಅಪ್ಲೋಡ್ ಆದಮೇಲೆ ಸೇವ್ ಆ್ಯಂಡ್ ಕಂಟಿನ್ಯೂ ಕೊಡಬೇಕು. ಇಲ್ಲಿ ಪರ್ಸ್ನಲ್ ಇನ್ಫಾರ್ಮೇಷನ್ ಇರುತ್ತೆ, ಅಂದರೆ ನಮ್ಮದು ಫೋನ್ ನಂಬರು, ಇಮೇಲ್ ಅಡ್ರೆಸ್ಸು, ಮತ್ತು ನೀವು ಎಲ್ಲಿ ಪ್ಲೇಸ್ ಇರೋದು, ಪಿನ್ ಕೋಡ್ ಏನೋ ಅದೆಲ್ಲ ಎಂಟರ್ ಮಾಡಿ. ಮತ್ತು ನೀವೇನಾದ್ರು ಪ್ರೀವಿಯಸ್ ಕಾಗ್ನಿಸೆಂಟಲ್ಲಿ ವರ್ಕ್ ಮಾಡಿದ್ದೀರಾ ಅಂತ ಕೇಳ್ತಿದ್ದಾರೆ, ನೋ ಅಂತ ಹಾಕೊಳ್ಳಿ. ಮತ್ತು ಇಲ್ಲಿ ಎಸ್ ಎಮ್ ಎಸ್ ಮೂಲಕ ಇವ್ರು ಏನಾರು ಕಳಿಸಿದ್ರೆ ಓಕೆ ಅಂತ ಕೂಡ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಇಲ್ಲಿ ನಿಮ್ಮದು ಪ್ರೈಮರಿ ಸ್ಕಿಲ್ಸ್ ಎಲ್ಲ ಕೇಳಿದ್ದಾರೆ, ಅದನ್ನೆಲ್ಲ ಕೊಟ್ಬಿಟ್ಟು ನೆಕ್ಸ್ಟು ಸೇವ್ ಆ್ಯಂಡ್ ಕಂಟಿನ್ಯೂ ಕೊಡೋಣ. ನೆಕ್ಸ್ಟು ಇಲ್ಲಾದಮೇಲೆ ಲೈಕ್ ನಿಮ್ದು ಏನಾದರೂ ಇದೆ, ಏನೋ ಅಪ್ಲಿಕೇಶನ್ ಎಷ್ಟಿದೆ ಅಂತ ಎಲ್ಲ ಕೇಳಿದ್ದಾರೆ. ಅಟ್ಯಾಚ್ಮೆಂಟ್ ಏನಾರು ಇದ್ದರೆ ಹಾಕೊಳ್ಳಿ, ಇಲ್ಲ ಅಂತಂದರೆ ಸೇವ್ ಆ್ಯಂಡ್ ಕಂಟಿನ್ಯೂ ಕೊಡಿ. ಜಸ್ಟು ಲೆಸ್ಟ್ ಲಾಸ್ಟಲ್ಲಿ ಇಲ್ಲಿ ಈ ಸಿಗ್ನೇಚರ್ ಕೂಡ ಮಾಡಬೇಕಾಗಿರುತ್ತೆ. ಸೊ ನಿಮ್ಮದು ಇಲ್ಲಿ ನೇಮ್ ಹಾಕಬೇಕು ಮತ್ತು ಇಮೇಲ್ ಅಡ್ರೆಸ್ ಹಾಕ್ಬಿಟ್ಟು ಫುಲ್ ನೇಮ್ ಬರೀಬೇಕು. ಅದಾದಮೇಲೆ ಸೇವ್ ಕಂಟಿನ್ಯೂ ಕೊಡಬೇಕು. ಲಾಸ್ಟಲ್ಲಿ ನೀವು ಕೊಟ್ಟಿರೋ ಇನ್ಫಾರ್ಮೇಷನ್ ಎಲ್ಲ ಕರೆಕ್ಟ್ ಇದೆಯಾ ಅಂತ ನೋಡಿಬಿಟ್ಟು ಸಬ್ಮಿಟ್ ಕೊಡಿ. ಸೊ ಸಬ್ಮಿಟ್ ಕೊಟ್ಟಾದಮೇಲೆ ಇಲ್ಲಿ "Thank you, process completed" ಅಂತ ಹೇಳಿದ್ದಾರೆ. ನೋಡಿ, "If your profile meet the requirement, the member of our team will contact you" ಅಂತ ಕೂಡ ಹೇಳಿದ್ದಾರೆ. ನಿಮಗೆ ಮೇಲ್ ಕೂಡ ಬರುತ್ತೆ, ಲೈಕ್ ನೋಡಿ, Cognizant ಕಡೆಯಿಂದ. ಸೊ ಇಂಟ್ರೆಸ್ಟ್ ಇದ್ದರೆ, ನೀಡಿದರೆ ಅಪ್ಲೈ ಮಾಡಿ. ಮತ್ತು ರೆಸ್ಯೂಮೆ ಖಂಡಿತ ಮ್ಯಾಚ್ ಆದರೆ ಅಷ್ಟೇ ನಮಗೆ ಅವ್ರ ಕಡೆಯಿಂದ ಕಾಂಟ್ಯಾಕ್ಟ್ ಬರೋದು ನೆಕ್ಸ್ಟು. ಸೊ ಈಗ ಸೆಕೆಂಡ್ ಜಾಬ್ ನೋಡೋಣ.
ಕಂಪ್ನಿ ಬಂದ್ಬಿಟ್ಟು Altisource ಅಂತ. ಇದನ್ನು big M N C company ಆಗಿರುತ್ತೆ. ಇವರು ಕಸ್ಟಮರ್ ಸಪೋರ್ಟ್ ಸ್ಪೆಷಲಿಸ್ಟ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಇದನ್ನು ಕಂಪ್ಲೀಟ್ ರಿಮೋಟ್ ಆಗಿರುತ್ತೆ ಮತ್ತು ಫುಲ್ ಟೈಮ್ ರೋಲ್ಗೆ ಹೈಯರ್ ಮಾಡ್ತಿರ್ತಾರೆ. ಇದು ನೋಡೋದಾದರೆ employee can work remotely, full time role ಆಗಿರುತ್ತೆ. ಇದು ಸ್ಯಾಲ್ರಿ ಬಂದ್ಬಿಟ್ಟು three point five L P A plus six K N S A ಅಂತ ಕೊಡ್ತಿದ್ದಾರೆ, plus incentives ten or fifteen Ks ಕೊಡ್ತಿದ್ದಾರೆ. ಮತ್ತು willing to do work in night shift ಕೂಡ. ಇದು ನೈಟ್ ಶಿಫ್ಟ್ ಆಗಿರುತ್ತೆ, ವರ್ಕ್ ಮಾಡೋಕ್ಕೆ ರೆಡಿ ಇರಬೇಕು ಅಂತ ಹೇಳ್ತಿದ್ದಾರೆ. ಟೋಟಲ್ ಆಲ್ಮೋಸ್ಟ್ ನಮಗೆ ಇನ್ನೊಂದು ಒಂದು ತರ್ಟಿ ಫೈವ್ವರೆಗೂ ಕೂಡ ಸ್ಯಾಲ್ರಿ ಸಿಗ್ತಾ ಇದೆ ಇಲ್ಲಿ. ಇನ್ನು ನೋಡೋದಾದರೆ ಏನು ರೋಲ್ ಅಂತಂದರೆ, review and update construction documents in the system to ensure completeness and accuracy ಅಂತ. ಅಂದರೆ ಇಲ್ಲಿ ಡಾಕ್ಯುಮೆಂಟ್ನ ವೆರಿಫೈ ಮಾಡೋದು, ರಿವ್ಯೂ ಮಾಡೋದು ನಮ್ಮ ಜಾಬ್ ಆಗಿರುತ್ತೆ. ಅಂದರೆ ಅಕ್ಯುರೇಟ್ ಆಗಿದೆನಾ, ಏನು ಇನ್ಫಾರ್ಮೇಷನ್ ಆ್ಯಡ್ ಮಾಡಿದ್ವಿ ಅದೆಲ್ಲ ಕರೆಕ್ಟಾಗಿದೆನಾ ಅಂತ ನೋಡೋದು. Maintain and update construction budget details while placing inspection order with the field inspector.
ಅಂತ ಅಂದರೆ ಕನ್ಸ್ಟ್ರಕ್ಷನ್ ಬಜೆಟ್ ಎಷ್ಟಾಗಿದೆ ಅನ್ನೋದೆಲ್ಲ ನಾವು ಅಪ್ಡೇಟ್ ಮಾಡಬೇಕಾಗಿರುತ್ತೆ ಡಾಕ್ಯುಮೆಂಟಲ್ಲಿ ಅಂತ ಕೂಡ ಹೇಳಿದ್ದಾರೆ. ಮತ್ತು assign inspection order to nearby inspector and track their acceptance and scheduling within the stipulated time frame ಅಂತ ಅಂದರೆ ಇವಾಗ ಒಂದು ಕನ್ಸ್ಟ್ರಕ್ಷನ್ ಆಗ್ತಿದೆ, ಒಂದು ಕಸ್ ಕನ್ಸ್ಟ್ರಕ್ಷನ್ ಕಂಪ್ನಿ ಆಗಿರುತ್ತೆ. ಆವಾಗ ನಿಯರ್ ಬೈ ಇನ್ಸ್ಪೆಕ್ಟರ್ಗಳಿಗೆಲ್ಲ ನಾವು ಕಾಲ್ ಮಾಡಿ ಕೂಡ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡಬೇಕಾಗಿರುತ್ತೆ. ಮತ್ತು communicate effectively with the vendors, contractors and field inspector via calls and email to obtain missing or required documentation. ಇವಾಗ ಅವ್ರ ಜೊತೆ ಎಲ್ಲ ಕಾಲ್ ಇನ್ಸ್ಪೆಕ್ಟರ್ಗಳು, ಕಾಂಟ್ರಾಕ್ಟರ್ಸ್ಗಳು, ಲೇಬರ್ಸ್ಗಳ ಜೊತೆ ಎಲ್ಲ ಕಾಲ್ ಮಾಡಿ ಮಾತಾಡಬೇಕಾಗಿರುತ್ತೆ ಇಲ್ಲಿ. ಮತ್ತು ಇಲ್ಲಿ coordinate with the stakeholder through email and phone communication to ensure order fulfilment ಅಂತಂದರೆ ಕ್ಲೈಂಟ್ ಜೊತೆನೂ ಕೂಡ ಮಾತಾಡಬೇಕಾಗಿರುತ್ತೆ, ಏನಾದರೂ ಮಿಸ್ಸಿಂಗ್ ಇದ್ದರೆ ಮತ್ತು ಏನಾದರೂ ನಮಗೇನೋ ಬೇಕಾಗಿದ್ರೆ ಡಾಕ್ಯುಮೆಂಟ್ಸನ್ನ ತರಿಸ್ಕೊಳ್ಳೋದು, ಅವ್ರ ಜೊತೆ ಎಲ್ಲ ಮಾತಾಡ್ಬಿಟ್ಟು ಇಮೇಲ್ ಅಥವಾ ಕಾಲಲ್ಲಿ ಕೂಡ ಮಾತಾಡ್ಬಿಟ್ಟು ನಾವು ಡಾಕ್ಯುಮೆಂಟ್ಸ್ನೆಲ್ಲ ತೊಗೋಬೇಕಾಗಿರುತ್ತೆ. Notify clients about their order status update via emails ಮತ್ತು ಚಾಟ್ ಮುಖಾಂತರ ಅವ್ರಿಗೆ ಆರ್ಡರ್ ಏನಾಗಿದೆ ಅನ್ನೋದೆಲ್ಲ ನಾವು ತಿಳಿಸ್ಕೊಡ್ಬೇಕಾಗುತ್ತೆ. ಇನ್ನು ಕ್ವಾಲಿಫಿಕೇಷನ್ ನೋಡೋದಾದರೆ ಗ್ರ್ಯಾಜುಯೇಟ್ಸ್ ಆಗಿರಬೇಕು. ಮತ್ತು ಎಕ್ಸಲೆಂಟ್ ಅಟೆನ್ಷನ್ ಟು ಡೀಟೇಲ್ಸ್ ಮತ್ತು ರಿವ್ಯೂವಿಂಗ್ ಅಂತ ಅಂದರೆ ಯಾವ ಡಾಕ್ಯುಮೆಂಟ್ಸ್ ಎಲ್ಲ ವೆರಿಫೈ ಮಾಡೋಕ್ಕೆ ನಾಲೆಜ್ ಇರಬೇಕು ಅಂತ ಹೇಳಿದ್ದಾರೆ. ಮತ್ತು documentation and identifying the gaps, ಏನಾದರೂ ಮಿಸ್ಸಿಂಗ್ ಇದ್ದರೆ ಅದನ್ನ ಐಡೆಂಟಿಫೈ ಕೂಡ ಮಾಡಬೇಕು ಅಂತ ಹೇಳಿದ್ದಾರೆ. ಮತ್ತು ಎಕ್ಸಲೆಂಟ್ ಕಮ್ಯುನಿಕೇಷನ್ ಸ್ಕಿಲ್ಸ್ ಇರಬೇಕು, ಏಕೆಂದರೆ ಕಂಟ್ರಾಕ್ಟರು, ಇನ್ಸ್ಪೆಕ್ಟರ್ಸ್ದು, ಕ್ಲೈಂಟ್ಸ್ ಜೊತೆ ಎಲ್ಲ ಮಾತಾಡ್ತಿರ್ತೀವಲ್ಲ, ಸೊ ಕಮ್ಯುನಿಕೇಷನ್ ಸ್ಕಿಲ್ಸ್ ಮ್ಯಾಂಡೇಟರಿ ಇದೆ. ಮತ್ತು ಎಬಿಲಿಟಿ ಟು ಮಲ್ಟಿ ಟಾಸ್ಕಿಂಗ್ ಆಗಿರಬೇಕು, ಅಂದರೆ ಡೆಡ್ಲೈನ್ಸಲ್ಲೆಲ್ಲ ಕೂಡ ಇರುತ್ತೆ. ಸೊ ಡೆಡ್ಲೈನ್ಸ್ ಒಳಗಡೆ ವರ್ಕ್ ಮಾಡೋ ಥರ ರೆಡಿ ಇರಬೇಕು ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ must experience in U S mortgage document review process ಇದ್ದರೆ ಬೆನಿಫಿಟೆಡ್ ಅಂತ ಕೂಡ ಹೇಳಿದ್ದಾರೆ. ಇನ್ನು ಅಡಿಷ್ನಲ್ ಇನ್ಫಾರ್ಮೇಷನ್ ನೋಡೋದಾದರೆ are you ready to work at Altisource ಅಂತ ಕೂಡ ಹೇಳಿದ್ದಾರೆ. Like you are you interested in making immediate impact on work that matters ಅಂತ. ಸೊ ಇಲ್ಲಿ ನೋಡೋದಾದ್ರೆ are you looking for the group of seasoned industry ಅಂತಂದರೆ ಈ ಕಂಪ್ನಿಗೆ ಜಾಯ್ನ್ ಆದರೆ ಏನೇನು ಸಿಗ್ತಿದೆ ಅನ್ನೋದು ಕೂಡ ಮೆನ್ಷನ್ ಮಾಡಿದ್ದಾರೆ. ಇಲ್ಲಿ ನೋಡೋದಾದರೆ ಬೆನಿಫಿಟ್ಸ್ ನೋಡೋದಾದರೆ comprehensive medical, dental and vision insurance plan ಕೂಡ ಇದೆ. ಸೊ ಆಲ್ಮೋಸ್ಟು ಎಮ್ ಎನ್ ಸಿಗಳಲ್ಲಿ ಡೆಂಟಲ್ ಮತ್ತು ವಿಷನ್ ಇರಲ್ಲ. ಸೊ ಇವರು ವಿಷನ್ ಕೂಡ ಇನ್ಕ್ಲೂಡ್ ಮಾಡಿದ್ದಾರೆ ಮತ್ತು ಡೆಂಟಲ್ ಕೂಡ ಇನ್ಕ್ಲೂಡ್ ಮಾಡಿದ್ದಾರೆ ಇನ್ಸೂರೆನ್ಸ್ಗೆ. ಇದೊಂದು ಬೆನಿಫಿಟೆಡು. Tax free flexible spending account ಅಂತೆ. ಸೊ ನೀವೇನು ಟ್ಯಾಕ್ಸ್ ಕಟ್ಟಂಗಿಲ್ಲ ಇಲ್ಲಿ. Life insurance, short term and long term disability and happiness insurance ಎಲ್ಲ ಕೊಡ್ತಿದ್ದಾರಂತೆ. ಪೇಯ್ಡ್ ಹಾಲಿಡೇಸು ಮತ್ತು plus ninety days of accrued P T O for total twenty eight paid off per year ಕೂಡ ಇದೆ. Free snacks, drinks and coffee ಅದಕ್ಕೆಲ್ಲ ಇದು ಕೊಡ್ತಿದ್ದಾರೆ. Lots of employee engagement activity both off site, example including family cricket, football games ಮತ್ತು ಆ್ಯನ್ಯುವಲ್ ಕಂಪ್ನಿ ಸೆಲೆಬ್ರೇಷನ್ ಕೂಡ ಇರುತ್ತಂತೆ.
ಮತ್ತು ಆನ್ ಸೈಟಲ್ಲಿ ಇರೋದಾದರೆ ಏನಂತಂದರೆ ಸ್ಟ್ರೆಸ್ ಬಸ್ಟರ್ ಇವೆಂಟ್ಸ್ ಕೂಡ ಇರುತ್ತೆ, ಹಾಲಿಡೇ ಪಾರ್ಟೀಸ್ ಕೂಡ ಇರುತ್ತೆ ಅಂತ ಹೇಳಿದ್ದಾರೆ. ಮತ್ತು opportunity for you to join our community community service ಅಂತ ಕೂಡ ಹೇಳಿದ್ದಾರೆ. ಇನ್ನು competitive base salaries, we believe the top talent deserve the top dollars ಅಂತ. ಸೊ ಇವರು ಯು ಎಸ್ ಡಾಲರ್ಸಲ್ಲಿ ಪೇ ಮಾಡ್ತಿರ್ತಾರೆ. Four naught one K plan with a company matching ಅಂತೆ. So your career and prepare retirement, good health. So ಇಷ್ಟೊಂದು ಬೆನಿಫಿಟ್ಸ್ ಇದೆ ಈ ಕಂಪ್ನಿಗೆ ಜಾಯ್ನ್ ಆಗೋದ್ರಿಂದ. ನಾನು ಈ ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇಂಟ್ರೆಸ್ಟ್ ಇರೋರೆಲ್ಲ ನೋಡ್ಕೊಂಡು ಅಪ್ಲೈ ಮಾಡಿ. ನಾನು ಹೆಂಗೆ ಅಪ್ಲೈ ಮಾಡೋದು ಅಂತಲೂ ತೋರಿಸಿರ್ತೀನಿ, ನೋಡ್ಕೊಂಡು ಅಪ್ಲೈ ಮಾಡಿ ಎರಡು ಜಾಬ್ಗೂ.
ಜಾಬ್ ಇದೆ ನೋಡಿ, Altisource ಅಂತ. ಇವರು ಕಸ್ಟಮರ್ ಸಪೋರ್ಟ್ ಹೈಯರ್ ಮಾಡ್ತಿದ್ದಾರೆ. ಸೊ ಇಲ್ಲಿ ಯಾವುದೇ ರೀತಿ ಎಚ್ ಆರ್ದು ಇಲ್ಲ. ಸೊ ಇಲ್ಲಿ ಈಸಿ ಅಪ್ಲೈ ಮೇಲೆ ಕೊಡಬೇಕು. ಸೊ ಇಲ್ಲಿ ನಮಗೆ ಫಸ್ಟ್ ಪೇಜಲ್ಲಿ ಫೋನ್ ನಂಬರು ಎಲ್ಲ ಕೇಳ್ತಾರೆ. ಮತ್ತು ಸೆಕೆಂಡ್ ಪೇಜಲ್ಲಿ ರೆಸ್ಯೂಮೆ ಅಟ್ಯಾಚ್ ಮಾಡಬೇಕು. ಇನ್ನು ತರ್ಡ್ ಪೇಜಲ್ಲಿ how many year of experience do have a marketing ಅಂತ ಕೇಳ್ತಿದ್ದಾರೆ. ನಂಗೆ ಝೀರೋ ಇದೆ. ಲೈಕ್ ಟೆಕ್ನಿಕಲ್ ಸಪೋರ್ಟಲ್ಲಿ ಎಷ್ಟಿದೆ ಅಂತ ಕೇಳ್ತಿದ್ದಾರೆ. ಸೊ ನಾವು ಫೋರ್ ಅಂತ ಹಾಕೋತೀನಿ. ಸೊ ಫ್ರೆಷರ್ ಆಗಿರೋ ಝೀರೋ ಅಂತ ಹಾಕೊಳ್ಳಿ. ಅದಾದಮೇಲೆ ರಿವ್ಯೂ ಕೊಟ್ಟು ಸಬ್ಮಿಟ್ ಕೊಡಬೇಕು. ಇವ್ರದ್ದು ಕೂಡ ಏನಾದ್ರು ಶಾರ್ಟ್ ಲಿಸ್ಟ್ ಆದರೆ ಖಂಡಿತ ಇವ್ರ ಕಡೆಯಿಂದ ಕೂಡ ಕಾಲ್ ಬರುತ್ತೆ. ಸೊ ಈಗ ಎಲ್ರಿಗೂ ಆಲ್ the best. Interest ಇರೋರೆಲ್ಲ ಈ ಜಾಬ್ಗೂ ಎರಡು ಜಾಬ್ಗೂ ಕೂಡ ಅಪ್ಲೈ ಮಾಡಿ.
ಸೊ ನಾನು ಎರಡು ಜಾಬ್ಗೂ ಹಿಂಗೆ ಅಪ್ಲೈ ಮಾಡೋದು ಅಂತಲೂ ತೋರಿಸಿದ್ದೀನಿ. ಮತ್ತು ವೀಡಿಯೋದಲ್ಲಿ ಕೂಡ ಡಿಸ್ಕ್ರಿಪ್ಷನ್ ಕೂಡ ಕೊಟ್ಟಿದ್ದೀನಿ ಲಿಂಕ್ನ. ಇಂಟ್ರೆಸ್ಟ್ ಇರೋರೆಲ್ಲ ನೋಡ್ಕೊಂಡು ಅಪ್ಲೈ ಮಾಡಿ ಮತ್ತು ನೀಡಿರೋರು ಶೇರ್ ಮಾಡಿ. ಸೊ ಕಮೆಂಟಲ್ಲಿ ತಿಳಿಸಿ ನಿಮಗೆ ಯಾವ ಥರ ಜಾಬ್ ಅಪ್ಡೇಟ್ ಬೇಕು ಅಂತ. ನಾವು ಆ ಥರ ಜಾಬ್ ಅಪ್ಡೇಟ್ನ ಕೊಡೋಕ್ಕೆ ಟ್ರೈ ಮಾಡ್ತಿರ್ತೀವಿ. ಸೊ ನಾವು ಇನ್ಮೇಲೆ ಈ ಚಾನಲಲ್ಲಿ ಲೈಕ್ ಈವ್ನಿಂಗ್ ಕೂಡ ಇಲ್ಲ ಮಾರ್ನಿಂಗ್ ಇಲ್ಲ ಅಂದರೆ ಟೆಕ್ನಿಕಲ್ ಜಾಬ್ ಅಪ್ಡೇಟ್ ಕೂಡ ಬಿಡ್ತಿರ್ತೀವಿ ಇನ್ಮೇಲೆ. ಸ್ಟೇ ಟ್ಯೂನ್ಡ್, ನೋಟಿಫಿಕೇಷನ್ ಆನ್ ಮಾಡ್ಕೊಂಡಿರಿ. ಸೊ ಫಸ್ಟು ಜಾಬ್ ಅಪ್ಡೇಟ್ ಕೊಟ್ಟ ತಕ್ಷಣ ಬೇಗ ಅಪ್ಲೈ ಮಾಡಿ, ಏಕೆಂದರೆ ತುಂಬ ಇಷ್ಟು ಅಪ್ಲಿಕೇಶನ್ ಅಂತ ಇರುತ್ತೆ, ಅದಾದಮೇಲೆ ಕ್ಲೋಸ್ ಮಾಡಿಬಿಡ್ತಾರೆ. ಸೊ ಯಾರು ಫಸ್ಟ್ ಕಮ್ ಫಸ್ಟ್ ಸರ್ವ್ ಅಂತ ಹೇಳ್ದಂಗೆ, ಸೊ ಫಸ್ಟ್ ಸರ್ವ್ ಅಂದಂಗೆ ಯಾರು ಬೇಗ ಅಪ್ಲೈ ಮಾಡ್ತೀರಾ ಅವ್ರಿಗೆ ಸಿಗೋ ಚಾನ್ಸಸ್ ಇರುತ್ತೆ. ಅಫ್ಕೋರ್ಸ್ ರೆಸ್ಯೂಮೆ ಮ್ಯಾಟರ್ ಆಗುತ್ತೆ. ಸೊ ನಿಮ್ಮ ಸ್ಕಿಲ್ಸು ಮತ್ತು ರೆಸ್ಯೂಮೆನ ಅಪ್ಡೇಟ್ ಮಾಡ್ಕೊಂಡು ಅಪ್ಲೈ ಮಾಡಿ. ಎಲ್ರಿಗೂ ಆಲ್ the best. ಮುಂದಿನ ವೀಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟ್ ಒಂದಿಗೆ ಸಿಗೋಣ. ಅಲ್ಲಿವರೆಗೆ have a nice day. Bye. Thank you.